ಅಲ್ಲಿ ಅಲ್ಲಿ
ಡೋರ್ ಲಾಕ್ ಆಗಿದೆ.
ಬಾ.
ಹೇಗಿದೆಯಪ್ಪ?
ಅಪ್ಪ.
ಬಾಸ್, ತೆಗೀರಿ ಬಿಗ್ ಬಾಸ್.
ಪ್ರತಾಪ್ ತಂದೆ ತಾಯಿ ಯಾವಾಗ ಬಿಗ್ ಬಾಸ್ ಮನೆಯೊಳಗೆ ಬರ್ತಾರೆ ಅಂತ ಅವರ ಫ್ಯಾನ್ಸ್ ಎಲ್ಲರೂ ಕೂಡ ಕಾಯ್ತಾ ಇದ್ರು. ಇನ್ನು ಪ್ರತಾಪ್ಗೆ ಫಾಲೋಯಿಂಗ್ ದೊಡ್ಡದಾಗಿದೆ ಬಿಗ್ ಬಾಸ್ ಮನೆಗೆ ಬಂದ ಮೇಲೆ. ಆರಂಭದಲ್ಲಿ ಪ್ರತಾಪ್ ಒಂಥರ ಬೇಸರದಲ್ಲಿ ಕೂತ್ಕೋತಾ ಇದ್ದಾಗ kiccha sudeep ಅವ್ರನ್ನ ಹುರಿದುಂಬಿಸಿದ ಮೇಲೆ ಪ್ರತಾಪ್ ಕೂಡ ಎದ್ದು ನಿಂತ್ಕೊಂಡ್ರು. ಅಲ್ಲಿಂದ ಅವರ ಫ್ಯಾನ್ ಬೇಸ್ ಕೂಡ ಜಾಸ್ತಿ ಆಗ್ತಾ ಬಂತು. ಇನ್ನು ಪ್ರತಾಪ್ ಮೂರ್ನಾಲ್ಕು ವರ್ಷದ ಹಿಂದೆ ಡ್ರೋನ್ ಮಾಡಿದ್ದು, ಅದರಿಂದ ಆಗಿದ್ದೆಲ್ಲ ಅನಾಹುತಗಳಿಂದಾಗಿ ಅವ್ರ ಮನೆಯವರು ಬಹುತೇಕ ಅವರಿಂದ ದೂರ ಇದ್ರು ಅಂತ ಅವರೇ ಹೇಳ್ಕೊಂಡಿದ್ರು. ಯಾಕಂದರೆ ಡ್ರೋನ್ ಮಾಡಿದ್ರೋ ಇಲ್ವೋ ಅಂತ ಅನ್ನೋದು ಎಲ್ರಿಗೂ ಡೌಟು, ಇನ್ನೂ ಡೌಟ್ ಇದೆ. ಈ ಡ್ರೋನ್ ಸ್ಪೇರ್ ಪಾರ್ಟ್ಸನ್ನು ಜಾಯಿನ್ ಮಾಡಿ ನಾನೇ ಡ್ರೋನ್ ಮಾಡಿದ್ದು ಅಂತ ಹೇಳ್ತಿದ್ರು ಅಂತ ಒಂದಷ್ಟು ಜನ ಆರೋಪ ಮಾಡ್ತಾರೆ. ಆದರೆ ಈಗಂತೂ ಬಿಗ್ ಬಾಸ್ ಮನೆಯೊಳಗೆ ಹೋದಾಗಿಂದ ಅವ್ರ ಫಾಲೋಯಿಂಗ್ ಜಾಸ್ತಿ ಆಗಿದೆ. ಹಾಗಾಗಿ ಅವ್ರ ಫ್ಯಾನ್ಸ್ಗಂತೂ ಪ್ರತಾಪ್ ತಂದೆ ತಾಯಿ ಯಾವಾಗ ಬರ್ತಾರೆ, ಆ ಇಮೋಷ್ನಲ್ ಮೂಮೆಂಟನ್ನು ನಾವು ನೋಡಬೇಕು, ಅವ್ರ ತಂದೆ ತಾಯಿ ಜೊತೆ ಅವರು ಒಂದಾಗಬೇಕು. ಯಾಕೆಂದರೆ ಬಹಳ ಬಾರಿ ಪ್ರತಾಪ್ ಇಲ್ಲಿ ಹೇಳ್ಕೊಂಡಿದ್ರು, ನಾನು ನನ್ನ ತಂದೆ ತಾಯಿಯಿಂದ ದೂರ ಆಗಬೇಕಾಗಿದೆ, ಅವ್ರು ನನ್ನ ಬಗ್ಗೆ ಈ ಒಂದು ನ್ಯೂಸ್ಗಳಿಂದ ಕೆಲವೊಂದು ವಿಚಾರಗಳಿಂದ ನನ್ನನ್ನು ದೂರ ಇಟ್ಟಿದ್ದಾರೆ ಅನ್ನೋ ರೀತಿ ಮಾತಾಡಿದ್ರು. ಅದರಲ್ಲಿ ಕೂಡ ಅವ್ರ ತಂದೆಯನ್ನು ಮಾತನಾಡಿಸಿದಾಗ ತುಂಬ ಭಾವುಕರಾಗಿದ್ದರು ಅವರು ಫೋನ್ನಲ್ಲಿ ಮಾತಾಡಿಸಿದಾಗ. ಈಗ ಅವ್ರ ತಂದೆ ತಾಯಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟರೆ ಹೇಗಿರುತ್ತೆ, ಆ ಕ್ಷಣಗಳನ್ನು ಬಿಗ್ ಬಾಸ್ ಮನೆಯಲ್ಲಿ ನೋಡೋದಕ್ಕೆ ಎಲ್ಲರೂ ಕಾಯ್ತಾ ಇದ್ರು. ಹಾಗಾಗಿ ಆ ಕ್ಷಣಗಳ ಒಂದು ಝಲಕ್ ಸಿಕ್ಕಿದೆ ಇವತ್ತು. ಯಾರ್ಯಾರೆಲ್ಲ ಪ್ರತಾಪ್ ಫ್ಯಾನ್ಸು ಸಿಕ್ಕಾಪಟ್ಟೆ ಫಾಲೋಯಿಂಗ್ ಅವ್ರು ಓಟ್ ಹಾಕ್ತಾ ಇದಾರಲ್ಲ ಪ್ರತಾಪ್ ಬಿಗ್ ಬಾಸ್ ಗೆಲ್ಲಬೇಕು ಅಂತ, ಸೊ ಅವರೆಲ್ಲರೂ ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ ಅಂತ ಅನ್ಸುತ್ತೆ. ಈ ದಿನ ಅಂತೂ ಮತ್ತಷ್ಟು ಕಂಟೆಸ್ಟೆಂಟ್ಗಳ ತಂದೆ ತಾಯಿಯರು ಕೂಡ ಎಂಟ್ರಿ ಕೊಡ್ತಾ ಇದ್ದಾರೆ. ಹಾಗಾಗಿ ಅವರ ಕುಟುಂಬಗಳ ಸಮ್ಮಿಲನ ನೋಡೋದಕ್ಕೆ ಸಖತ್ತಾಗಿರುತ್ತೆ.